ಆಯ್, ನಾನು ನಿಮ್ಮ ವಾಲ್ಮೀಕಿ ಡಾನ್ ರಘುವಮ್ಮ. ಆಯ್ತು, ನಿಜವಾಗ್ಲೂ ನೀವು ಕುರಿ ತುಲಾಗ ಹುಟ್ಟಿರಲ್ಲ ಮೊನ್ ಬೋಳಿ ಮಕ್ಕಳೇ, ಕುರಿ ತುಲಾಗ ಹುಟ್ಟಿಸು ಮಕ್ಕಳೇ. ಎದುರುಗಡೆ ಬಂದು ಹೊಡೆದಾಡ ಬರ್ಲೆ, ಹೊಡೆದಾಡ್ತೆ, ಇಲ್ಲಾಂದ್ರೆ ನಾವು ಬರ್ಬೇಕ. ಇದು ಬೇಡರ ಹುಲಿ, ಬೇಟೆಯಾಡ್ದಷ್ಟೇ ಗೊತ್ತು, ಕುರಿ ಕಾಯಿರ್ ಗೊತ್ತಿಲ್ಲ, ಗೊತ್ತೈತೆ? ರಕ್ತನ ಕುಡ್ತೀವಿ. ರಘುವಣ್ಣ ಹಿಡಿಬೇಕಂದ್ರ ನೂರು ಸಲ ಹುಟ್ಟಿ ಬರ್ಬೇಕಂತ ಗೊತ್ತ ತಾನೆ? ನಿಮ್ಮ ಮಾಮನ್ ತುಲ್ಲು ಕಾಯ್ತಿನ ರಂಡಿ ಮಕ್ಕಳೇ.
One week later.
ಆಯ್ ವಾಲ್ಮೀಕಿ ಹುಡುಗ್ರೆ, ನಾ ನಿಮ್ಮ ವಾಲ್ಮೀಕಿ ಡಾನ್. ಲೈವ್ ವಿಡಿಯೋ ಬಂದಿರೋ ಕಾರಣ ಏನಪ್ಪ ಅಂದರೆ, ಹೊಸೂರು ಸಿದ್ದಾಪುರ ಗ್ರಾಮದಲ್ಲಿ ಎಲ್ಲ ವಾಲ್ಮೀಕಿ ಹುಡುಗರು ಬರ್ಬೇಕಂತ ಹೇಳ್ತೀನಿ ನಾಳೆ ಹತ್ತು ಗಂಟೆ. ದಯವಿಟ್ಟು, ಯಾಕಂದರೆ ಕುರುಬರು ಸಮಾಜದವರು ನಮ್ಮ ಮನೆಗೆ ಬಂದು ಸುಳ್ಳು ಒಂದು ಸೊಟ್ಟೊಂದು ಹೇಳ್ತಾರೆ. ಅವನು ಡೈಲಾಗ್ ಹೊಡಿತಾನೆ, ಅವ್ನಿಗೆ ಹೇಳ್ರಂತ. ಯಾಕಂದರೆ ಜಾತಿ ಬಗ್ಗೆ ಜಗಳ ಹಚ್ಚಿದ್ದು ಡಿ ಜೆ ಬೀರಾ. ಎಲ್ಲ ವಾಲ್ಮೀಕಿ ಹುಡುಗರು ಬಂದು ಬರ್ಬೇಕಂತ ಹೇಳ್ತೀನಿ, ಇಷ್ಟೇ ನಾ.
Two hours later.
ಆಯ್ ವಾಲ್ಮೀಕಿ ಹುಡ್ರು ಎಲ್ಲರೂ ಬರ್ಬೇಕು ದಯವಿಟ್ಟು. ನನಗೆ ಹೊಡೆದಾರ ಬೇಕಿದ್ರೆ ನೋಡಿ. ಎಲ್ಲ ಎಲ್ಲ ವಾಲ್ಮೀಕಿ ಹುಡ್ರು ಸುತ್ತ ಹಳ್ಳಿಯವ್ರು ಬರ್ಬೇಕಂತ ಹೇಳ್ತಿದ್ನಿ. ನಮ್ಮ ಊರಲ್ಲಿ ನಾನು ಹೊಡೆದಾರ ಬೇಕಿದ್ರೆ ನೋಡಿ, ಸುಳ್ಳಲ್ಲ. ಎಲ್ಲರೂ ಬರ್ಬೇಕಂತ ಹೇಳ್ತಿದ್ನಿ, ದಯವಿಟ್ಟು ಎಲ್ಲರೂ ಬರ್ರಿ. ವಾಲ್ಮೀಕಿ ಹುಡ್ರು ಎಷ್ಟು ಜನ ಇದ್ರ ಅಷ್ಟು ಜನ ಬರ್ರಿ. ನಮ್ಮೂರಲ್ಲಿ ಹೊಸೂರು ಸಿದ್ದಾಪುರ ಅಂತ, ಜಿಲ್ಲಾ ರಾಯಚೂರು, ತಾಲೂಕು ದೇವದುರ್ಗ, ಜಾಳ ಪಕ್ಕ ಹೊಸೂರು ಸಿದ್ದಾಪುರ ಅಂತ. ಎಲ್ಲರೂ ಬರ್ಬೇಕು, ದಯವಿಟ್ಟು ಹೇಳ್ತೀನಿ. ಬಾ, ದಯವಿಟ್ಟು ಹೇಳ್ತಾ ಇದ್ದೀನಿ, ಎಲ್ಲರೂ ಬರ್ರಿ.
ನಮ್ಮ ಹೊಡೆತಕ ಹಿಡಿದರ ನೆಲ ಬಿಚ್ಚಂಗಿಲ್ಲ ಯಾರು ಬಾಲ. ಹೊಡೆತಕ ಮುರಿದವ ಮೈಯನ ಕೀಲ, ತೋರಿಸಬೇಕ ಮಾಡಿ ಸಾಲ. ನಾವ ಮಿಕ್ಕಿದ ಮಂದಿ ಎಂದ ಎಷ್ಟೋ ಮಂದಿ ಸರದರ ಇಂದ. ನೀನು ಇನ್ನೂ ಸಣ್ಣ ಕಂದ, ಸುಮ್ಮ ಇದ್ರ ಇನ್ನು ಮುಂದ ಚಂದ.